ನಮಸ್ಕಾರ ಸ್ನೇಹಿತರೆ, ನಿಮಗೆಲ್ಲ Mamatheya Jeevanaಕ್ಕೆ ಮಮತೆಯ ಸ್ವಾಗತ. ನಾನು ಮಮತಾ ಶಂಕರಿ. ಇವತ್ತು ಒಂದು ಹವ್ಯಕರ ಸಾಂಪ್ರದಾಯ ಅಡುಗೆಯನ್ನು ತೋರಿಸ್ತಾ ಇದ್ದೀನಿ. ಹವ್ಯಕರು ಮಾಡುವಂಥದ್ದು ಅಂದರೆ ಉಳಿದವರು ಎಲ್ಲರೂ ಮಾಡ್ತಾರೆ, ಹವ್ಯಕರು ಮಾತ್ರ ಅಂತ ಅಲ್ಲ. ಆದರೆ ಹವ್ಯಕರಲ್ಲಿ ಇದು ಸಾಂಪ್ರದಾಯಿಕ ಅಡುಗೆ, ಹಳೆ ಕಾಲದ ಅಡುಗೆ. ಉಳಿದವ್ರದ್ದು ಗೊತ್ತಿಲ್ಲ ಹೇಗೆ ಅಂತ, ಹಳೆ ಕಾಲದ ಅಡುಗೆನೇ ಇದು ಎಲ್ರಿಗೂ ಸಾಮಾನ್ಯವಾಗಿ ತುಂಬ ರುಚಿಯಾದಂತಹ ಒಂದು ಸಿಹಿ ತಿಂಡಿ ಇದು. ಸಾಮಾನ್ಯವಾಗಿ ಹವ್ಯಕರಲ್ಲಿ ಶ್ರಾದ್ದಗಳ ಮನೆಗಳಲ್ಲಿ ಜಾಸ್ತಿ ಮಾಡ್ತಾರೆ. ಅಂದರೆ ಶ್ರಾದ್ದಕ್ಕೆ ಮಾಡೇ ಮಾಡ್ತಾರೆ ಈ ಥರ ಶುಕ್ರುಂಡೆ ಅಂತ ಹೇಳ್ತೀವಿ ನಾವು ಇದನ್ನು, ಶ್ರಾದ್ದಕ್ಕೆ ಮಾಡ್ತೀವಿ. ಹೆಂಗೆ ಮಾಡೋದು ಅಂತ ನೋಡೋಣ. ತುಂಬ ಚೆನ್ನಾಗಿರುವಂತಹ ಒಂದು ಸಿಹಿ ತಿಂಡಿ. ಈಗ ಪಿತೃಪಕ್ಷ ಬೇರೆ ಅಲ್ವಾ, ಆದ್ದರಿಂದ ಈಗಲೇ ಮಾಡ್ತಾಯಿದ್ದೀನಿ. ಈಗ ಇದಕ್ಕೆ ಒಂದು ಗ್ಲಾಸ್ನಷ್ಟು ಅಕ್ಕಿ, ಬೆಳ್ತಿಗೆ ಅಕ್ಕಿ, ದೋಸೆ ರೈಸ್ ಕೂಡ ಆಗ್ಬೋದು. ಅದನ್ನು ಒಂದು 4 ಗಂಟೆ ನೆನೆ ಹಾಕಿ ಇಟ್ಟಿದ್ದೀನಿ. ಒಂದು 2-3 ಗಂಟೆ ಆದರೂ ನೆನೆ ಇಡಬೇಕು. ಅದನ್ನು ಈ ಥರ ನುಣ್ಣಗೆ ಪೇಸ್ಟ್ ಮಾಡ್ಕೋಬೇಕು, ರುಬ್ಕೋಬೇಕು. ನುಣ್ಣಗೆ ಆಗಬೇಕು, ಚೆನ್ನಾಗಿ ನೈಸಾಗಿರಬೇಕು. ಈಗ ದಪ್ಪಕ್ಕೆ ರುಬ್ಬಿ ಇಟ್ಕೊಂಡಿದ್ದೀನಿ. ಬೇಕಾದ ಹಾಗೆ ನಾನು ನೀರು ಸೇರಿಸ್ಕೊಂಡು ಸ್ವಲ್ಪ ನೀರು ಮಾಡ್ಕೋತೀನಿ. ಸ್ವಲ್ಪನೇ ನೀರು ಸೇರಿಸ್ಕೊಂಡು ಮಿಕ್ಸ್ ಮಾಡಿದ್ದೀನಿ. ಅಂದರೆ ಇದು ಹೂರಣನ, ಅಂದರೆ ಬೆಲ್ಲ ಮತ್ತು ತೆಂಗಿನಕಾಯಿ ಜೊತೆ ಇರುತ್ತೆ, ಅದನ್ನು ಉಂಡೆ ಮಾಡಿ ಇದನ್ನು ಇದಕ್ಕೆ ಹಾಕ್ಕೊಂಡು ಆಮೇಲೆ ಎಣ್ಣೆಲಿ ಕರಿಯೋದು. ತೋರಿಸ್ತೀನಿ ಹೇಗೆ ಅಂತ. ಅಂದರೆ ಇದು ಕೋಟ್ ಆಗಬೇಕು, ಇದು ಕೋಟ್ ಆಗೋ ಥರ ದಪ್ಪ ಇರಬೇಕು. ತುಂಬ ತೆಳ್ಳಗಿದ್ದರೆ ಚೆನ್ನಾಗಿ ಆಗಲ್ಲ. ಆ್ಯಕ್ಚುಲಿ ಇದು ಬರೀ ಅಕ್ಕಿ ಹಿಟ್ಟನ್ನು ಈ ಥರ ಮಾಡೋದು, ಈ ಥರ ಅಕ್ಕಿ ಹಿಟ್ಟಲ್ಲಿ ಕೋಟ್ ಮಾಡಿ ಎಣ್ಣೆಗೆ ಹಾಕೋದು ಸಾಂಪ್ರದಾಯಿಕ ಪದ್ಧತಿ. ನಾನೇನು ಮಾಡ್ತೀನಿ ಅಂದರೆ ಸ್ವಲ್ಪ ಮೈದಾ ಸೇರಿಸ್ತೀನಿ. ಯಾಕೆಂದರೆ ಬರೀ ಅಕ್ಕಿ ಹಿಟ್ಟಾದರೆ ಸ್ವಲ್ಪ ಗಟ್ಟಿ ಬರುತ್ತೆ, ಅದರಿಂದ ಮೈದಾ ಹಾಕಿದರೆ ಚೆನ್ನಾಗಿರುತ್ತೆ ಅಂತ ನಾನು ಮೈದಾ ಹಾಕ್ತಾಯಿದ್ದೀನಿ. ಅದು ನಮಗೆ ಬೇಕಾದ ಹಾಗೆ ಕಾಂಬಿನೇಷನ್ ಚೇಂಜ್ ಮಾಡ್ಕೋಬೋದು. ಅಕ್ಕಿ ಹಿಟ್ಟು ಜಾಸ್ತಿ ಮೈದಾ ಹಿಟ್ಟು ಕಡಿಮೆ ಹಾಕ್ಕೋಬೋದು, ಅಥವಾ ಮೈದಾ ಹಿಟ್ಟು ಜಾಸ್ತಿ ಅಕ್ಕಿ ಹಿಟ್ಟು ಕಡಿಮೆ ಹಾಕ್ಬೋದು, ಅಥವಾ ಈಕ್ವಲ್ ಆದರೂ ಹಾಕ್ಕೋಬೋದು. ಅದು ನಮಗೆ ಬಿಟ್ಟಿದೆ. ನೋಡಿ, ಈ ಹದಕ್ಕೆ ಬರಬೇಕು. ಈ ಹದ ಇದ್ದರೆ ಕೋಟಿಂಗ್ ಚೆನ್ನಾಗಿ ಆಗುತ್ತೆ. ತುಂಬ ತೆಳ್ಳಗೆ ಮಾಡಿದರೆ ಕೋಟಿಂಗ್ ಆಗೋಲ್ಲ. ಅದರಿಂದ ಸ್ವಲ್ಪ ದಪ್ಪಕ್ಕೆ ಇರಬೇಕು. ಇದಕ್ಕಿಂತ ಸ್ವಲ್ಪ ದಪ್ಪ ಇದ್ದರೂ ಓಕೆ. ನಾನೀಗ ಮೈದಾ ಹಾಕಿ ಸ್ವಲ್ಪ ದಪ್ಪ ಮಾಡ್ತೀನಿ, ಅದರಿಂದ ತೋರಿಸ್ತೀನಿ ಆಮೇಲೆ. ನೋಡಿ, ಈಗ ಸಾಮಾನ್ಯ ಒಂದು ಕಪ್ಪಿನಷ್ಟು ಹಿಟ್ಟಿದೆ ಇಲ್ಲಿ, ಅಕ್ಕಿ ಹಿಟ್ಟು. ಅದಕ್ಕೆ ಅಕ್ಕಿ ರುಬ್ಬಿರೋದು, ಮೈದಾ ಹಿಟ್ಟು ಒಂದು 3/4 ಕಪ್ಪು ಸೇರಿಸ್ಕೊಳ್ತಾ ಇದ್ದೀನಿ ಇಲ್ಲಿ. ನೀವು ಬೇಕು ಅಂದರೆ ಮೈದಾ ಹಿಟ್ಟು ಕಡಿಮೆ ಹಾಕ್ಬೋದು. ಈಗ ಅಕ್ಕಿ ಹಿಟ್ಟು ಜಾಸ್ತಿ ಆದರೆ ಗಟ್ಟಿಯಾಗಿರುತ್ತೆ, ಮೈದಾ ಹಿಟ್ಟು ಜಾಸ್ತಿ ಆದರೆ ಮೆತ್ತಗಾಗಿರುತ್ತೆ ಮತ್ತು ನಾರು ಬರುತ್ತೆ. ಅದರಿಂದ ಬರೀ ಮೈದಾ ಹಿಟ್ಟಾದ್ರೂ ಚೆನ್ನಾಗಿ ಆಗಲ್ಲ. ಅಕ್ಕಿ ಹಿಟ್ಟು ಬರೀ ಆದರೆ ಗಟ್ಟಿ ಆಗತ್ತೆ, ಚೆನ್ನಾಗಿ ಆಗತ್ತೆ, ಆದರೆ ಸ್ವಲ್ಪ ಗಟ್ಟಿ ಇರತ್ತೆ ಅಂತ ಅಷ್ಟೆ. ನೀವು ಬೇಕಾದ ಹಾಗೆ ಚೇಂಜ್ ಮಾಡ್ಕೋಬೋದು. ನಾನಿಲ್ಲಿ ನೀರು ಮಿಕ್ಸ್ ಮಾಡಿ ಇದನ್ನು ಗಂಟುಗಳಾಗದಂಗೆ ಮಿಕ್ಸ್ ಮಾಡ್ತಾಯಿದ್ದೀನಿ. ನೀರು ಸೇರಿಸಿ ಸ್ವಲ್ಪ ತೆಳ್ಳಗೆ ಮಾಡ್ಕೋಬೇಕು. ಯಾವ ರೀತಿ ಬೇಕೋ ಹಾಗೆ ನೀವು ಮಾಡ್ಕೋಬೋದು. ಅಂದರೆ ಕಾಂಬಿನೇಷನ್ ಹೆಚ್ಚು ಕಡಿಮೆ ನೀವು ಬೇಕಾದಂಗೆ ಮಾಡ್ಕೋಬೋದು. ನೋಡಿ, ನೀರು ಸೇರಿಸಿ ಈ ಥರ ಮಿಕ್ಸ್ ಮಾಡಿದ್ದೀನಿ ಮೈದಾ ಹಿಟ್ಟು. ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೋಬೇಕು. ಇಲ್ಲಿ ನಾನು ನೋಡಿ ಈ ಥರ ಮಿಕ್ಸ್ ಮಾಡ್ಕೊಳ್ಳಿ.
ಉಪ್ಪು ಹಾಕಿದ್ದೀನಿ, ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ದೀನಿ. ನೋಡಿ, ಈ ಹದಕ್ಕೆ ಮಾಡ್ಕೊಂಡಿದ್ದೀನಿ. ಮೈದಾ ಮತ್ತು ಅಕ್ಕಿ ಹಿಟ್ಟಿನ ಮಿಕ್ಸ್ ಮಾಡಿದ್ದೀನಿ. ಈ ಥರ ಮಾಡಿ ಸೈಡಲ್ಲಿ ಇಟ್ಕೊಳ್ತಾ ಇದ್ದೀನಿ. ಆಮೇಲೆ ಅದನ್ನು ಉಪಯೋಗಿಸ್ಕೊಳ್ಳೋಣ. ಇದರಲ್ಲಿ ಕೋಟ್ ಆಗಬೇಕು ಇದು, ಆದ್ದರಿಂದ ಇಷ್ಟು ದಪ್ಪಕ್ಕೆ ಬೇಕು ಅದು. ನೋಡಿ, ಈ ಥರ ಬೇಕು, ಗಂಟುಗಳಾಗದಂಗೆ ಈ ಥರ ಕಲಸಿ ಇಡಿ. ಈಗ ಒಂದು ಬಾಣಲೆಯಲ್ಲಿ ಒಂದು ಮುಕ್ಕಾಲು ಕಪ್ಪಿನಷ್ಟು, ಅರ್ಧ ಕಪ್ ಅಥವಾ ಮುಕ್ಕಾಲು ಕಪ್ಪುವರೆಗೂ ತಗೋಬೋದು, ಬೆಲ್ಲ ತಗೊಂಡಿದ್ದೀನಿ. ಅದಕ್ಕೆ ಸ್ವಲ್ಪನೇ ಸ್ವಲ್ಪ ನೀರು ಹಾಕಿ ಅದನ್ನು ಕರಗಿಸ್ತಾ ಇದ್ದೀನಿ. ಜಾಸ್ತಿ ನೀರು ಬೇಡ, ಯಾಕೆಂದರೆ ಬೆಲ್ಲ ಕರಗಿ ಪಾಕ ಮಾಡೋದು, ಅದರಿಂದ ಜಾಸ್ತಿ ನೀರು ಇದ್ದರೆ ಪ್ರಯೋಜನ ಇಲ್ಲ. ಕರಗುವಷ್ಟು ನೀರು ಹಾಕಿದರೆ ಸಾಕು. ನೋಡಿ, ಈ ಥರ ಪಾಕ ಮಾಡಿದ್ದೀನಿ ಚೆನ್ನಾಗಿ ಕುದಿಸಿ, ಒಂದೆಳೆ ಪಾಕ ಆಗುವಷ್ಟು. ನೋಡಿ, ಈ ಥರ ಒಂದೆಳೆ ಪಾಕ ಆಗಿದೆ. ಇದು ಈ ಥರ ಆಗಿದೆ ಪಾಕ. ಇಷ್ಟಾದಮೇಲೆ ಇದಕ್ಕೆ ಒಂದು ಕಪ್ಪಿನಷ್ಟು ತೆಂಗಿನ ತುರಿ ಸೇರಿಸ್ಕೊಳ್ತಾ ಇದ್ದೀನಿ ನಾನು. ಹಸಿ ತೆಂಗಿನಕಾಯಿ ತುರಿನೇ ಸೇರಿಸ್ಕೊಳ್ತಾ ಇದ್ದೀನಿ. ಒಂದು ಕಪ್ಪು ಸರಿಯಾಗಿ ಇದೆ ತೆಂಗಿನ ತುರಿ, ತೆಂಗಿನಕಾಯಿ. ಇದನ್ನು ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೇನೆ. ತೆಂಗಿನ ತುರಿ ನೀವು ತೆಂಗಿನಕಾಯಿ ತುರಿದ ಮೇಲೆ ಮಿಕ್ಸಿ ಜಾರಿಗೆ ನೀರು ಹಾಕದೇನೆ ಸ್ವಲ್ಪ ತಿರುಗಿಸಿ ಅದನ್ನು ಪುಡಿ ಪುಡಿ ಮಾಡ್ಕೊಳ್ಳಿ, ಚೆನ್ನಾಗಿರತ್ತೆ ಅವಾಗ. ಅಂದರೆ ಅದು ಪುಡಿ ಪುಡಿ ಆಗುತ್ತೆ, ಇಲ್ಲಾಂದರೆ ಅದು ಅಲ್ಲಲ್ಲಿ ಗಟ್ಟಿ ಸ್ವಲ್ಪ ದೊಡ್ಡ ಸುಳ್ಳಿ ಎಲ್ಲ ಇದ್ದರೆ ಚೆನ್ನಾಗಿ ಆಗಲ್ಲ. ಪುಡಿ ಪುಡಿ ಆದರೆ ಚೆನ್ನಾಗಿರುತ್ತೆ. ಮಿಕ್ಸಿ ಜಾರಿಗೆ ಹಾಕಿ ನೀರು ಹಾಕದೇ ಒಂದು ಎರಡು ಸುತ್ತು ತಿರುಗಿಸಿ ಆಗ ಪುಡಿ ಆಗುತ್ತೆ. ಅದನ್ನು ಈಗ ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಸ್ವಲ್ಪ ಹೊತ್ತು ಈ ಥರ ಕಾಯಿಸಬೇಕು. ಅಂದರೆ ಅದು ಗಟ್ಟಿ ಆಗುವಷ್ಟು, ಪುಡಿ ಪುಡಿ ಆಗುವಷ್ಟು. ಒಂದು ತಣದ ಮೇಲೆ ಉಂಡೆ ಮಾಡೋಕ್ಕೆ ಬರಬೇಕಲ್ವ, ಅದಕ್ಕೆ ಸ್ವಲ್ಪ ಹೊತ್ತು ಈ ಥರ ಮಿಕ್ಸ್ ಮಾಡ್ಕೋಬೇಕು ಚೆನ್ನಾಗಿ. ಸಿಮ್ಮಲ್ಲೇ ಇಟ್ಟಿರಿ, ಉರಿ ಹೆಚ್ಚು ಹೈ ಫ್ಲೇಮಲ್ಲಿ ಇಡಬೇಡಿ. ಸ್ವಲ್ಪ ಇದು ಗಟ್ಟಿ ಆಗೋವರೆಗೂ ಈ ಥರ ಮಿಕ್ಸ್ ಮಾಡ್ಕೊಳ್ಳಿ. ಹೈ ಫ್ಲೇಮ್ ಮಾಡಿದರೆ ಸೀದೋದಂಗೆ ಆಗುತ್ತೆ. ಪಾಕ ಮಾಡೋಗ್ಲೂ ಅಷ್ಟೇ ಹೈ ಫ್ಲೇಮ್ ಮಾಡಬಾರ್ದು, ಸೀದೋಗುತ್ತೆ ಬೆಲ್ಲ, ಕಹಿ ರುಚಿ ಬರುತ್ತೆ ಆಮೇಲೆ. ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈಗ ಅದನ್ನು ತಣಿಯಕ್ಕೆ ಬಿಟ್ಬಿಡಿ. ಇಷ್ಟು ನೋಡಿ, ಈ ಥರ ಪುಡಿ ಪುಡಿ ಆಗುತ್ತೆ ನೋಡಿ, ಉಂಡೆ ಮಾಡೋಕ್ಕೆ ಬರ್ಬೋದು. ತಣದಾಗ ಅದು ಉಂಡೆ ಮಾಡೋಕ್ಕೆ ಬರಬೇಕು. ಸ್ವಲ್ಪ ಏಲಕ್ಕಿ ಪುಡಿನ ಸೇರಿಸ್ಕೊಳ್ತಾ ಇದ್ದೀನಿ ನಾನಿಲ್ಲಿ. ಅದನ್ನು ಮಿಕ್ಸ್ ಮಾಡಿಬಿಟ್ಟು ಸ್ವಲ್ಪ ಹೊತ್ತು ತಣಿಯೋಕ್ಕೆ ಬಿಟ್ಬಿಡಿ. ಅದನ್ನು ತಣೀಲಿ ಚೆನ್ನಾಗಿ ಆರಲಿ, ಬಿಸಿ ಆರಲಿ. ಬಿಸಿ ಆರಿದ ಮೇಲೆ ಕೈಯಲ್ಲಿ ಉಂಡೆ ಮಾಡ್ಕೋಬೋದು ನೀವು. ನೋಡಿ, ಈ ಥರ ಪುಡಿ ಪುಡಿ ಆಗಿದೆ. ಈಗ ನೋಡಿ, ಕೈಯಲ್ಲಿ ಅದನ್ನು ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಉಂಡೆ ಮಾಡ್ಕೋಬೋದು ನೀವು. ಎಷ್ಟು ದೊಡ್ಡ ಬೇಕೋ ಅಷ್ಟು ದೊಡ್ಡ ಉಂಡೆ ಮಾಡ್ಕೊಳ್ಳಿ. ತುಂಬ ದೊಡ್ಡನೂ ಮಾಡಬೇಡಿ, ತುಂಬ ಚಿಕ್ಕದು ಮಾಡಬೇಕಾಗಿಲ್ಲ. ಒಂದು ಮೀಡಿಯಮ್ ಸೈಜಲ್ಲಿ ಈ ಥರ ಮಾಡ್ಕೊಳ್ಳಿ. ಒಂದು ನಿಂಬೆಹಣ್ಣಿನ ಗಾತ್ರ ಮಾಡ್ಕೋಬೋದು ನೀವು. ಈ ಥರ ನೋಡಿ, ಇಲ್ಲಿ ತಟ್ಟೆಗೆ ಹಾಕೋಣ. ಇತ್ತು ಕಾಯಿ ತುರಿದ ತಟ್ಟೆಯನ್ನೇ ಇದೆ, ಅದರಲ್ಲಿ ತಟ್ಟೆಯಲ್ಲಿ ಹಾಕಿ ಇಟ್ಟಿದ್ದೀನಿ.
ಈ ಥರ ಉಂಡೆ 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 ಮಾಡಿ ಫಸ್ಟು ಇಟ್ಕೊಳ್ಳಿ. ಆಮೇಲೆ ಎಣ್ಣೆಗೆ ಹಾಕುವಾಗ ಕೋಟ್ ಮಾಡಿಕೊಂಡ್ರೆ ಆಯಿತು, ಸುಲಭ ಆಗತ್ತೆ. ಸಾಮಾನ್ಯವಾಗಿ ನಮ್ಮಲ್ಲಿ ಶ್ರಾದ್ದಗಳಲ್ಲಿ ಇದು ಮಾಡಬೇಕು, ಹವ್ಯಕರ ಮನೆಗಳಲ್ಲಿ ಶ್ರಾದ್ದಗಳಲ್ಲಿ ಇದನ್ನು ಮಾಡ್ತಾರೆ. ಬೇರೆ ಬೇರೆ ರೀತಿಯ ಶುಕ್ರುಂಡೆ ಮಾಡ್ತಾರೆ. ಇದನ್ನು ಇದು ಅಥವಾ ಅರಳಿಂದು ಮಾಡ್ತಾರೆ ಕೆಲವು ಸರಿ. ಇದು ಸಾಮಾನ್ಯವಾಗಿ ಇದನ್ನು ಕೂಡ ಮಾಡ್ತಾರೆ ಶ್ರಾದ್ದಗಳ ಮನೆಗಳಲ್ಲಿ. ಈ ಥರ ಉಂಡೆ ಮಾಡಿದ ಮೇಲೆ ಅದನ್ನು ಈ ಥರ ಹಿಟ್ಟಲ್ಲಿ ಹಾಕಿಬಿಟ್ಟು, ಈಗ ಮೈದಾ ಮತ್ತು ಅಕ್ಕಿ ಹಿಟ್ಟು ಇತ್ತಲ್ವ, ಅದರಲ್ಲಿ ಹಾಕಿಬಿಟ್ಟು ಈ ಥರ ಕೋಟ್ ಮಾಡಿಕೊಂಡು ಅದನ್ನು ಎಣ್ಣೆಗೆ ಹಾಕ್ಕೊಳ್ಳೋದು ನೋಡಿ. ಈ ಥರ ಆ ಥರ ಮಾಡಿ ಎಣ್ಣೆಗೆ ಹಾಕ್ಕೊಂಡ್ರೆ ಆಯ್ತು ಎಲ್ಲವನ್ನು. ನೋಡಿ, ಎಣ್ಣೆ ಬಿಸಿಗೆ ಇಟ್ಟಿದ್ದೀನಿ. ಎಣ್ಣೆ ಚೆನ್ನಾಗಿ ಬಿಸಿ ಆಗಬೇಕು, ಇಲ್ಲಾಂದರೆ ಅದು ಎಣ್ಣೆ ಹೀರುತ್ತೆ, ಆಮೇಲೆ ಚೆನ್ನಾಗಿ ಆಗಲ್ಲ. ಎಣ್ಣೆ ಬಿಸಿ ಆದಮೇಲೆ ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಈ ಥರ ಕೋಟ್ ಮಾಡಿ ಒಂದೊಂದೇ ಹಾಕ್ಕೋಬೇಕು. ಅಂದರೆ ಅದರ ಒಳಗಡೆ ಮುಳುಗಿಸಿ ಮೈದಾ ಹಿಟ್ಟು ಮತ್ತು ಅಕ್ಕಿ ಹಿಟ್ಟು ಮಿಕ್ಸ್ ಮಾಡಿ ಇಟ್ಟಿದ್ದೀನಲ್ವ, ಅದರಲ್ಲಿ ಮುಳುಗಿಸ್ಬಿಟ್ಟು ಹಿಂಗೆ ಹಾಕ್ಕೋಬೇಕು ಈ ಥರ. ಎಷ್ಟು ಎಣ್ಣೆಯಲ್ಲಿ ಆಗುತ್ತೋ ಅಷ್ಟು ಹಾಕ್ಕೊಂಡು ಸ್ವಲ್ಪ ಹೊತ್ತು ಬಿಟ್ಟು ಕೈಯಲ್ಲಿ ತಿರುಗಿಸ್ಬೇಕು, ಇಲ್ಲಾಂದರೆ ಅದು ಅಂಟ್ಕೊಳ್ಳುತ್ತೆ, ಬಿಟ್ಕೊಳ್ಳುತ್ತೆ ಎಣ್ಣೆಗೆ. ಸ್ವಲ್ಪ ಹೊತ್ತು ಅದು ಮೈದಾ ಗಟ್ಟಿ, ಅಕ್ಕಿ ಹಿಟ್ಟು ಗಟ್ಟಿ ಆಗೋವರೆಗೂ ಸ್ವಲ್ಪ ಹೊತ್ತು ಬಿಡಬೇಕು ಎಣ್ಣೆಯಲ್ಲಿ. ಆಮೇಲೆ ಅದನ್ನು ತಿರುವಿ ಹಾಕ್ಕೊಂಡು 2-3 ಸರಿ ತಿರುವಿ ಹಾಕ್ಕೊಂಡು ಸ್ವಲ್ಪ ಕೆಂಪಗಾಗುವವರೆಗೂ ಮಾಡ್ಕೊಳ್ಳಿ. ಹೆಚ್ಚು ಕೆಂಪಗಾಗಲ್ಲ, ಮೈದಾ ಹಾಕಿರೋದ್ರಿಂದ ಹೆಚ್ಚು ಅಂತ ಕೆಂಪಗಾಗಲ್ಲ. ಆದರೂ ನೀವು ಅಕ್ಕಿ ಹಿಟ್ಟಿದ್ರೆ ಗೋಲ್ಡನ್ ಬ್ರೌನ್ ಬರೋವರೆಗೂ, ಸ್ವಲ್ಪ ಕೆಂಪಗಾಗುವವರೆಗೂ ಅದನ್ನು ತಿರುವಿ ಹಾಕೊಳ್ಳಿ. ಈ ಥರ ನೋಡಿ. ಆಗ ಕೈ ತಿರುಗಬೇಕು, ತಿರುವಿ ಹಾಕ್ಕೋಬೇಕು, ಇಲ್ಲಾಂದರೆ ಅದು ಇದಲ್ವ, ಇನ್ನು ಬೆಲ್ಲಕಾಯಿ ಅಲ್ವ, ಅದು ಎಣ್ಣೆಗೆ ಅಂಟ್ಕೊಳ್ಳುತ್ತೆ. ನೀವು ಎಷ್ಟೇ ಚೆನ್ನಾಗಿ ಕೋಟ್ ಮಾಡಿದರೂ ಅಂಟ್ಕೊಳ್ಳುತ್ತೆ. ಇದೀಗ ತೆಳು ಕೋಟಾಗಿರುತ್ತೆ, ಒಳಗಿಂದ ಬೆಲ್ಲಕಾಯಿ ಹಾಗೆ ಇರುತ್ತೆ. ಈ ಥರ ನೋಡಿ, ಸ್ವಲ್ಪ ಕೆಂಪಗಾಗುವವರೆಗೂ ಈ ಥರ ಕಾಯಿಸ್ಕೊಳ್ಳಿ. ಆಮೇಲೆ ತೆಗೀರಿ. ಮತ್ತು ಎಣ್ಣೆ ಸ್ವಲ್ಪ ಹೆಚ್ಚು ಬಿಸಿ ಮಾಡಿಕೊಂಡು ನೆಕ್ಸ್ಟ್ ಬ್ಯಾಚನ್ನು ಕೂಡ ಹಾಗೆ ಅದೇ ಥರ ಉಳಿದಿರೋ ಉಂಡೆಗಳನ್ನು ಕೂಡ ಅದೇ ಥರ ಹಿಟ್ಟಲ್ಲಿ ಅದ್ದುಬಿಟ್ಟು ಹಾಕಿಬಿಡಿ. ಎಣ್ಣೆ ಸ್ವಲ್ಪ ಹೈ ಫ್ಲೇಮಲ್ಲಿಟ್ಟರೆ ಬಿಸಿ ಆಗುತ್ತೆ ಕೂಡಲೇ. ಮಾಡುವಾಗ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡಿರಿ, ಹೈ ಫ್ಲೇಮ್ ಬೇಡ, ಮೀಡಿಯಮ್ ಫ್ಲೇಮಲ್ಲಿ ಮಾಡ್ಕೋಬೋದು ನೀವು. ತುಂಬ ಸಿಮ್ಮು ಇಡಬೇಕಾಗಿಲ್ಲ, ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೋಬೇಕು.
ಈ ಥರ ಒಂದೊಂದೇ ಹಾಕ್ಕೊಳ್ಳಿ. ಸ್ಪೂನಲ್ಲಾದರೂ ಹಾಕ್ಕೋಬೋದು ನೀವು, ಕೈಯಲ್ಲಾದರೂ ಹಾಕ್ಕೋಬೋದು. ತುಂಬ ಚೆನ್ನಾಗಿರುವಂತಹ ಒಂದು ಸಿಹಿ ತಿಂಡಿ ಇದು, ತುಂಬ ಚೆನ್ನಾಗಿರತ್ತೆ ನೋಡಿ. ಈ ಥರ ಕೋಟ್ ಆಗಿರುತ್ತೆ ಹೊರಗಿಂದ ಮೈದಾ ಮತ್ತು ಅಕ್ಕಿದು. ನೋಡಿ, ಈ ಥರ ಒಳಗಡೆ ಬೆಲ್ಲ ಮತ್ತು ತೆಂಗಿನಕಾಯಿ ಮಿಕ್ಸ್ಚರ್ ಇರತ್ತೆ. ತುಂಬ ರುಚಿಯಾಗಿರುತ್ತೆ ಇದು. ಹೊರಗಿಂದ ಇದು ಕೋಟಿಂಗ್ ಇರುತ್ತೆ ಮೈದಾ ಮತ್ತು ಅಕ್ಕಿ ಹಿಟ್ಟಿಂದು. ಅಕ್ಕಿ ಹಿಟ್ಟು ಜಾಸ್ತಿ ಆದರೆ ಗಟ್ಟಿ ಇರುತ್ತೆ, ಮೈದಾ ಹಿಟ್ಟು ಜಾಸ್ತಿ ಆದರೆ ನಾರು ಬರುತ್ತೆ, ಮೆತ್ತಗೆ ಆಗುತ್ತೆ, ನಾರು ಬರುತ್ತೆ ಅದು. ಆದ್ದರಿಂದ ಅಷ್ಟು ಚೆನ್ನಾಗಾಗಲ್ಲ ಬರೀ ಮೈದಾ ಹಿಟ್ಟು. ಅಕ್ಕಿ ಹಿಟ್ಟು ಮಿಕ್ಸ್ ಮಾಡ್ಕೊಂಡು ಸಮ ಸಮ ಮಾಡ್ಕೊಂಡು ಮಾಡಿದರೆ ಚೆನ್ನಾಗಿರುತ್ತೆ. ನೀವು ಮಾಡಿ ನೋಡಿ, ನಿಮ್ಮ ಮನೇಲಿ ನಿಮಗೂ ಇಷ್ಟ ಆಗುತ್ತೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹೆಂಗೆ ಅನ್ನಿಸ್ತು ನಿಮಗೆ ಅಂತ ಕಮೆಂಟ್ ಮಾಡಿ, ಶೇರ್ ಮಾಡಿ. ಚಾನಲ್ ಇದುವರೆಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋಂದಿಗೆ ಭೇಟಿಯಾಗೋಣ. Thank you.